ಎಲ್ಲರಿಗೂ ನಮಸ್ಕಾರ. ಆ, ಶುಕ್ರವಾರ ಸಾಯಂಕಾಲ ಮುತ್ತೂರಲ್ಲಿ ಗಣೇಶ ನಿಮಜ್ಜನ ಮಾಡುವಾಗ ಪಟಾಕಿ ಸಿಡಿದು ಎಂಟು ಜನ ಗಾಯಗೊಂಡಿದ್ದರು. ಇದರಲ್ಲಿ ಗಾಯಗೊಂಡಿರೋರ ಪೈಕಿ ತನುಷ್ ಅಂತ ಅಲ್ಲೇ ಮೃತಪಟ್ಟಿದ್ದರು ಆವತ್ತೇ. ಆ, ಮತ್ತೆ ಸ್- ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಗಗನ ಎಂಬ ಬಾಲಕ ಮೃತಪಟ್ಟಿದ್ದಾನೆ. ಅಂದರೆ ಇಬ್ಬರು ಬಾಲಕರು ಮೃತಪಟ್ಟಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಈ ಘಟನೆಯಲ್ಲಿ ಪೊಲೀಸ್ನವರು ಕೂಡ ಗಾಯಗೊಂಡಿದ್ದರು. ಇದರ ಜೊತೆಗೆ ಅಲ್ಲಿನ ನಿರ್ವಾಹಕರು ಯಾರ್ಯಾರಿದ್ದರು ಗಣೇಶನ ಕುಂಡ್ರಿಸಿರ್ತಕ್ಕಂಥವ್ರ ಪೈಕಿ ಮೂರು ಜನರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೂರು ಜನರು ಅರೆಸ್ಟ್ ಮಾಡಿದ್ದಾರೆ. ಮತ್ತೆ ಇಬ್ಬರು ತಲೆ ಮರೆಸ್ಕೊಂಡಿದ್ದಾರೆ. ಅವ್ರನ್ನೂ ಕೂಡ ನಗರ ಪೊಲೀಸ್ನವರು ಹುಡುಕಾಡ್ತಾ ಇದ್ದಾರೆ. ಈ ಘಟನೆಯಿಂದ ಆ, ಅಲ್ಲಿ ಟ್ಯಾಕ್ಟ್ರು ಮತ್ತು ಈ ಗಣೇಶನ ಬೊಂಬೆ ತರ್ತಾ ಇದ್ರಲ್ಲ ಲಿಫ್ಟರ್, ಅದನ್ನು ಸ- ಪೊಲೀಸ್ನವರು ಸ್ವಾಧೀನ ಪಡಿಸ್ಕೊಂಡಿದ್ದಾರೆ. ಇಂಥ ಘಟನೆಗಳನ್ನು ನಡೆಯದಂಗೆ ನೋಡ್ಬೇಕನ್ನೋದೇ ಆ, ಪೊಲೀಸ್ನವರ ಇದು. ಅದಕ್ಕೋಸ್ಕರನೇ ಅಲ್ಲಿನ ಮುತ್ತೂರಲ್ಲಿ ಗಣೇಶನ ಕುಂಡಿಸಿರ್ತಕ್ಕಂಥ ಆ, ನಿರ್ವಾಹಕರು ಐದು ಜನರ ಮೇಲೆ ಕೇಸ್ ಬುಕ್ ಆಗಿದೆ. ಇದರಲ್ಲಿ ಮೂವರನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನಿಬ್ಬರು ಇನ್ನು ಇಬ್ಬರನ್ನು ಅರೆಸ್ಟ್ ಮಾಡಬೇಕಾಗಿದೆ.